ತಜ್ಞರು, ಒಂದು ಸಾಹಿತ್ಯಿಕವಾಗಿರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಿ ಪರಿಣಿತರಿರ್ತಕ್ಕಂಥ ತಜ್ಞರಿರ್ತಕ್ಕಂಥವ್ರನ್ನೆಲ್ಲ ಆಯ್ದುಕೊಂಡು ಬಂದು ನಿಮ್ಮ ಮುಂದೆ ಕೆಲ ವಿಚಾರಗಳನ್ನು ಕೊಟ್ಟು ಮಾತನಾಡಿಸ್ತಕ್ಕಂಥ ಒಂದು ಸಂದರ್ಭವನ್ನ ನಮ್ಮ ಪರಿಷತ್ತು ಕಳೆದ 3 ವರ್ಷಗಳಿಂದ ಮಾಡ್ತಾ ಇದೆ. ಇದಕ್ಕೆ ಒತ್ತಾಸೆಯಾಗಿ ನಮ್ಮ ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳು ಕೊಡುತ್ತಾ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಹನುಮೇಶ್ ಸರ್ ಯಾವಾಗಾದ್ರೂ ನಮ್ಮ ಶಾಲೆಯಲ್ಲಿ ಮಾಡಬೇಕು, ನಮ್ಮ ಜೊತೆಗೆ ಬಂದು ನಮ್ಮಲ್ಲೂ ಕೂಡ ಕಾರ್ಯಕ್ರಮ ಮಾಡ್ಬೇಕಂತ ಅವರು ಯಾವತ್ತೂ ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಬರ್ತಾ ಇದ್ದಾರೆ. ಇವತ್ತು ಈ ರೀತಿ ಮಾಡ್ಬೇಕಂದಾಗ ನಮಗೆ ತುಂಬ ಹೃದಯದಿಂದ ಸ್ವಾಗತಿಸಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ವೇದಿಕೆಯನ್ನ ಸೃಷ್ಟಿಸಿ ಕೊಟ್ಟಿದ್ದಕ್ಕೆ ಅಧ್ಯಕ್ಷನಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ನಿಟ್ಟಿನಲ್ಲಿ ಇವತ್ತೇನು ಒಂದು ಈ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ನಮ್ಮ ಇವತ್ತಿನ ವಿಶೇಷ ಉಪನ್ಯಾಸವನ್ನ ವೀರಭದ್ರ ಪೂಜ್ಯರು, ವೀರಭದ್ರ ಶರಣರು ನೀಡಲಿದ್ದಾರೆ. ಅವರು ಕಳೆದ ನಾಲ್ಕೈದು ದಶಕ, ಮೂರ್ನಾಲ್ಕು, ಒಂದು ನಾಲ್ಕೈದು.